ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ.
ಏನೈತೆ ಮಮ್ಮಿ ವಿಶೇಷ?
ಏ ನೋಡೋಣ ಏನೈತಿ
ನೋಡೋಣ.
ಹೊತ್ತು ಮುಣಗೋದ್ರೊಳಗೆ ಏನು ವಿಶೇಷಪ್ಪ ಅಂತಂದ್ರೆ ನೋಡೋಣ ಅಂತ, ಹೌದಿಲ್ಲ?
ಹ್ಞೂ ಹ್ಞೂ ಆಯ್ತು.
ಹ್ಞೂ, ನಂದದು ಇದು ಕಾಯ್ಕ ನಂದದು ಹಂಗೆ ಹೇಳ್ದೆ, ಏನು ವಿಶೇಷತೆ ಐತಿ ಅಂತ ನೋಡೋಣ ಬರ್ರಿ ಅಂತ ಹೇಳಂದ, ಹೌದಿಲ್ಲ?
ಹ್ಞೂ ಚಾ ಕುಡಿದೆ?
ಹಾಂ, ಚಾ ಕುಡ್ದ್ವಾ. ಮತ್ತು ಇದನ್ನು ತಿಂದೆ, ಮಿಲ್ಕ್ ಬಿಸ್ಕಿಟ್.
ಹ್ಞೂ
ಈ ಬಿಸ್ಕಿಟ್ ಇದು ಬಿಟ್ರೆ ಇದು ನಮ್ಮ ದಾದಿಮ್ಮನ ಬಿಸ್ಕಿಟ್ ಮ್ಯಾರಿಗೋಲ್ಡ್.
ಮ್ಯಾರಿಗೋಲ್ಡ್.
ಇವೆರಡು ಇಷ್ಟ. ಇವು ಬಿಟ್ರೆ ಮತ್ತೆ ಎಲ್ಲವೂ ಸ್ವೀಟ್ ಸ್ವೀಟ್ ಅನ್ನಿಸ್ತಾವೆ ಬಿಸ್ಕಿಟ್.
ಹೌದಾ?
ಹ್ಞೂ, ಇವೆರಡ ಹೋಗ್ತಾವೆ.
ಏನು ಮಾಡತ್ತಿ ಮಮ್ಮಿ?
ಅನ್ನ ಒಗ್ಗರಣೆ ಹಾಕ್ತೀನಮ್ಮ.
ಕೈ ನೋವು ಕಡಿಮೆ ಆಯ್ತಾ?
ಓಯ್ ಇವ ನುಗ್ಸಕ್ಕಾಯ್ತು ಬಿಡುವ.
ಅನ್ಸತೈತ್ಯಾ?
ಅಯ್ಯ, ಬೆಳ್ ಬೆಳ್ತಾ ನಿದ್ದೆ ಮಾಡಿಲ್ಲ, ನಾಲ್ಕು ಗಂಟೆ ಅದನ್ನ ನಿದ್ದೆ ಹೊತ್ತಂತ ಕೈ ನೋವು ಸಂಬಂಧ.
ಹ್ಞೂ
ಹ್ಞೂ, ಎಂತ ಕೊಡೋಕೊಂತ ಕೊಡೋಕೊಂತ ಕುತ್ಕೊಂಬಿಟ್ಟಿನ ಕೈ.
ತೋರಿಸ್ಕೊಂಡ್ರೆ ಬರಲ್ವಾ ನೀವು ಹೋಗಿ?
ಹೋಗ್ತೀನಿ ತಡಿ ಇವತ್ತು. ಇವತ್ತು ಯಾವ ದವಾಖಾನೆ ಇದ್ರು ಹೋಗಬೇಕಾ ನಾನು. ಇದು ಒಂದು ಸ್ವಲ್ಪ ಕಡಿಮೆ ಅನಿಸ್ತೈತಿ, ಇಲ್ಲ ಅಂತಂದ್ರೆ ಆಮ್ಯಾಕ ಮತ್ತೆ ನೋವು ಬಿಡೋದು ಹಂಗೆ ಆಕತೈತಿ.
ಹ್ಞೂ ಅದು ನರ ವೀಕ್ ಆತಂದ್ರೆ ಹಂಗೆ ಆಕೈತೇನದು.
ಏನು ಸುಳ್ಳೈತೆ ನಮ್ಮ ಇವ. ಮೀನಾ ಕೊಡಕತ್ತಾರ ನಮ್ಮ
ನೋಡ, ಇನ್ನೇನಿಲ್ಲ.
ಮೀನಾ ಕೊಡಕತ್ತಿಲ್ಲ.
ಇಲ್ಲ.
ಮೀನಾ ಕೊಡಕತ್ತಾರಂದ್ರೆ ಏನಂತಾರಿಪ್ಪ?
ಹಾಂ,
ಮೀನಾ ಕೊಡಕತ್ತಾರ ಮತ್ತೆ ಅದೇ ಅಂದ್ರೆ ಏನಂತ?
ಇಲ್ಲ ಅಂತ
ಇಲ್ಲ ಅಂದ. ಈಗೇನಾತ?
ಈಗ ಕೊಟ್ರ.
ಇಲ್ಲ ಅಂತ ಹೇಳ್ಬಿಲ್ಲ ನಾನು.
ಹ್ಞೂ, ಇಲ್ಲ ಅಂತ ಹೇಳ್ರಿ.
ನೋಡು, ತಿನ್ನೋ ಮನಸ್ಸೈತೆ ಆಕಿಗೆ ಮೀನಾನ.
ಹಾಂ, ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಅಂತ.
ಎಷ್ಟು ತಾಜಾ ಅದಲ್ರಿ ಮೀನಾ.
ಹೌದು ಬೇವ, ಭಾಳ ತಾಜಾ ಅದ ಇವತ್ತು ಮೀನು.
ನೋಡಿಲ್ಲ ರೊಕ್ಕ.
ಎರಡು
ನಾನಂತ ತಿನ್ನೋದೇ ಇಲ್ಲವ, ನೀವು ನೋಡಿ ತಿನ್ನೋದು ತಿನ್ನೋದು ಬಿಟ್ಟು ಕುಂದ್ರಿ.
ಇನ್ನೊಂದು ಎರಡು ತಕ್ಕಾರ ಅನ್ನೆ ಸಾಕಂತ ಆಕಿಗೆ.
ಹಾಂ, ತಗೋಬೇಕಿಲ್ಲ ಅಂತ ತಗೋ ಕೊಡ.
ಸಂಜೆ ಮುಂದೆ ಕೊಡ್ತಾರಂತ.
ಮಸ್ತ್ ಸಂಜೆ ಮುಂದೆ ಕೊಡೋಲ್ಲ ಅವ್ರು, ಇದು ಒಂದೇ ಸಲ ಕೊಡೋದು. ಈಗ ಕರ್ದಿಟ್ರು ಅಂತೇನ್ರಿ.
ಅಲ್ಲಲ್ಲ, ಅದು ಯಾವ್ದೋ ಮೀನಾ.
ಆ ಕಟಾರ್ ಕಟಾರನೇ ಐತ್ರಿ, ಕಟಾರ್ನೇ ತೆಗಿ ಅಂತಂದ್ರೆ ಮೀನು ಎಲ್ಲ ಸಿಕ್ಕೊಂಡಾವ ಅವು.
ಜಗ್ಗಿದ್ದ ಬಿಡ್ರಿಪ್ಪ ಮೀನಲ್ಲಿ ಎಲ್ಲ ಮೇಲೆ ಮೇಲೆ ಹಾಕ್ಯಾರ ಅವ್ರು.
ಹ್ಞೂ,
ಈಗ ಮೇಲೆ ಅವ್ರು
ಅರವತ್ತು ಕೆ ಜಿ ತಂದಾನೆ.
ಚಲೋ ಆತು ಬಿಡ್ರಿ. ಅರವತ್ತು ಕೆ ಜಿ ತಂದಾನ್ರಿ. ಮಸಾಲೆ ಮಾಡನ್ರಿ ಈಗ ನಾವು ಅದಕ್ಕೆ. ನಾ ಅವರು ಇದು ಮಾಡೋದು ನೋಡಿದ್ರೆ ಗೊತ್ತಾಗಿತ್ರ ನಾಳೆ ಕೊಬ್ಬರಿ ತಗ ಇಟ್ಕೊಂಡೀನಿ ಇಲ್ಲಿ. ಯಾಕಂತ ಹೇಳಿದ್ರೆ ಮೀನ ಮಸ್ತ್ ಅದಾವ್ರಿ ಇವತ್ತು. ಭಾಳ ದಿನ ಆಗಿತ್ತಲ್ರಿ ಮೀನ ಇದು ತ ಕೊಟ್ಟಿದ್ದೇ ಇಲ್ಲ, ತಂದಿದ್ದಿಲ್ಲ, ಕೊಟ್ಟಿದ್ದಿಲ್ಲ ರೀ. ಹಾಗಾಗಿ ಮತ್ತು ಅವ್ರು ಮೀನ ತೊಗೊಂಬಂದ್ರೆ ಚಿಕನ್ ಮಾಡಿತ್ತು ಮನೆಯೊಳಗೆ, ಮಿಸ್ ಮಾಡ್ಕೊಂಡಿದ್ರಿ ಅವತ್ತು. ಈಗ ಕೊಬ್ಬರಿ ಸ್ವಚ್ಛ ಮಾಡನ್ರಿ. ವಾ, ಇದು ಕೈ ಒಂದು ಏನು ನೋವಾಗೈತ್ರಿಪ್ಪ ನನಗೆ. ಇಲ್ಲಿದ್ದ ಇದು ಇಷ್ಟು ನೋವು, ಈ ನೋವಿಗೆ ಇಲ್ಲೆಲ್ಲ ಹರಿಯಾತೈತಿ ನೋಡ್ರಿ ನಂಗೆ. ಇದು ಅಷ್ಟು ಕೈ ಎಲ್ಲ ಹರಿಯಾಕತೈತ್ರಿ. ನಿನ್ನೆ ನಾಲ್ಕು ಗಂಟೆ ಆದ್ರೂ ನಿದ್ದೆ ಬರೀ ಕೊಡೋಕೊಂತ ಕೊಡೋಕೊಂತನ ಕುತ್ಕೊಂಡ್ಬಿಟ್ಟೀನಿ. ಈಗ ಅಷ್ಟು ಗುಣಕಲ್ತು ಒಂದು ಜಜ್ಜಂಗೆ ಆಗೋದು ನೋಡ್ರಿ ನಮ್ಮ ಕೊಬ್ಬರಿ. ಚಮಚ ಏ ಅರ್ಷಿಯಾ, ಇಲ್ಲಿ ಚುಚ್ಕಾ ಕೊಡು ಬಾ ಅಮ್ಮಿ ಇಲ್ಲಿ. ಆಕಿನ ಭಾಂಡೆ ಭಾಳ ಇದ್ದು.
ಇಲ್ಲಿ ಮಮ್ಮಿ ಮೀನಾ ನಾನು ತೊಳ್ಕೊಂಬಂದೆ ರೀ. ಮಮ್ಮಿಲಿ ಮಿಕ್ಸಿಗೆ ಹಾಕತ್ತಾರ ಮಸಾಲೆ, ಕೊತ್ತಂಬರಿ, ಟೊಮ್ಯಾಟೊ ಹಣ್ಣು, ಜೀರಿಗೆ,
ಹಾಂ, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು, ಖಾರ, ಅರ್ಶಿನ ಪುಡಿ, ಕೊಬ್ಬರಿ.
ಕೊಬ್ಬರಿ. ಹ್ಞೂ ರೊಟ್ಟಿ ಮಾಡೋದಾತ ಮಮ್ಮಿ?
ಆತಮ್ಮ ಅಮ್ಮ ಹೋಗ್ಯಾಗ ಈಗ ಕಡಿಮೆ ಆದ್ ನೋಡಿ. ರೊಟ್ಟಿ ಮುಗ್ಯಾ ಮಾಡೋದು ಮುಗೀತು. ಇದು ಗಾಳಿ ಬರೋದು, ಗಾಳಿಗೆ ಹೋಗಿ ಬರೋದು ಕಡಿಮೆ ಆತು.
ಹ್ಞೂ
ಎಷ್ಟೋತನ ಕಣ್ಣು ಉರ್ಸುವಂತ ಅರ್ಶಿ ಅಂಕಲ್ ನೀನು ಕೂಡಿ ಇನ್ನೊಂದ್ಸಲ ನಾನು ರೊಟ್ಟಿ ಮಾಡಕ್ಕೆ ಬರಂಗಿಲ್ಲ ಅಂತ. ಆರಾಮೈತೆ ಆಕಿಗೆ ಅಲ್ಲಿ ಗ್ಯಾಸ್ ಮೇಲೆ ಮಾಡ್ತದ್ಲ. ನಾನು ಇವತ್ತು ಕರ್ಕೊಂಬಂದೆ ಇಲ್ಲಿ ನೋಡಿ. ಏನು ಮಾಡ್ತಿದ್ದಿ ಹೇಳಿ. ಈಗಿನ ಹುಡುಗರಿಗೆ ಒಲಿ ಅಂದ್ರೆ ಒಲಿ ಅಂತಾರೆ, ಒಲಿ ಹಚ್ಚಕ್ಕೆ ಬರಂಗಿಲ್ಲ.
ಮೀನ ಕರೆ ಆಯ್ತಾ ಈಗ? ಹಂಗೆ ಬಿಡು, ಮತ್ತೇನು ಮಾಡೋದು?
ಒಲಿ ಹೆಂಗೆ ಅದು ಹೆದ್ರಿಕೆ ಒಲಿ ಮುಂದೆ ಬಂದ್ರಂದ್ರೆ ಅದು ಟಿನ್ನರ್ ಐತೆ ಮೊದ್ಲ ಪೇಂಟಿಂದ, ಎಲ್ಲಿ ಮತ್ತೆ ಅದನ್ನ ಹಚ್ಕೊಂತಾರೋ ಏನೈತೆ ಅದು ಒಂದು ಹನಿ ಬಿದ್ದು ನೋಡ್ತಿದ್ದೆ ನೋಡ್ತಿಲ್ಲ ಇವ.
ಬಾಟ್ಲಿ ಸುಟ್ಬಿಟ್ಟಿದ್ದೆ.
ಯವ್ವ ನಾನಾ ಅನುಭವ ಉಂಡಿನ ಅದ್ರದ್ದು ಟಿನ್ನರಿಂದ. ಹಿಂಗೆ ಬಾಟ್ಲಿ ತೊಗೊಂಡು ಹಿಂಗೆ ಒಂದು ಹನಿ ಹಾಕಕ್ಕೆ ಹೋಗಿನ್ರಿ, ಭಗ್ ಅಂದ್ ಬಿಡ್ತದ, ದಣ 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 ಹುರಿಯಾಕೈತಿ. ತೊಗೊಂಡು ಹೋಗಿ ಬಚ್ಚಲ್ದಾಗ ಹೋಗಿದ್ದೆ ಹಂಗೆ ಆಕವು. ಹಂಗಾಗಿ ಒಲಿ ಮುಂದೆ ಮಕ್ಳಿಗೆ ನಮ್ಗೆ ಬಿಡಕ್ಕೆ ಹೆದ್ರಿಕೆ ಬರತ್ತಿ. ಊಟ ಮಾಡಿದ್ರಮ್ಮ ನೀವು?
ಊಟ ಮಾಡಿದ್ದು ಬಾ.
ಅದು ಯಾರಿಗೆ?
ಆಸಿಫ್ಗ
ಆಸಿಫ ರೊಟ್ಟಿ ಒಂದನ್ನ ಕೊಡ್ಬೇಕಿಲ್ಲ
ಕೊಟ್ಟೆ ಸರ್.
ನನಗೆ. ಇದು ಕೊಟ್ಟಾಡ್ರಿ ಬದ್ನಿಕಾಯಿ ಪಲ್ಯ, ಆಮ್ಲೆಟ್, ರೊಟ್ಟಿ ರೀ. ರೊಟ್ಟಿ ಭಾಳ ದಿನ ಆಗಿತ್ತು ರೀ, ಊಟನ ಮಾಡಿದ್ದಿಲ್ಲ. ಈಗ ನಾನು ಮಕ್ಕೊಂದಿನಿ ಸ್ವಲ್ಪ ಹೊತ್ತು, ಕೈ ನೋವು ಸಾಕಾಯ್ತು, ಮನ್ಗಸಾಕ್ ಬಿಡೋಲ್ರಿ. ರೆಸಿಪಿ ಮಾಡೋದೈತಿ, ಅಂಗಡಿಗೆ ಹೋಗ್ಬರ್ ಬಾಮ್ಮ, ಅಂಗಡಿಗೆ ಹೋಗ್ಬರ್ ಬಾಮ್ಮ ಅಂತ ಅಂದು ಅರ್ಶಿನ ಬರಾಕತ್ತಾಳ್ರಿ. ಅದು ಏನು ಬೇಕೋ ಅವ್ರಿಗೆ ಕೊಡಿಸ್ಕೊಂಡು ಬಂದ್ರಾತಂತಂದು ಅಂಗಡಿಗೆ ಹೋಗಾಕತ್ತೀವಿ ನೋಡ್ರಿ. ತೊಗೊಂಬಾಮ್ಮ. ಇಲ್ಲಿ ಬೇಕ್ರಿ ಬಂದ್ವಿ ನಾವು. ಇದು ತೊಗೊಂತ ಅಂತ್ರಿ. ಏನ ತೊಗೊಂತಿ? ಎಗ್ ಪಫ್ಸ್ ತೊಗೊಂತೀಯ ಅಂತ ತೊಗೊಂತೇನ? ಏನಂತಾರ ಅದಕ್ಕೆ? ಕ್ರೀಮ್ ಬನ್. ಹ್ಞೂ, ಕ್ರೀಮ್ ಬನ್ ತೊಗೊಂತ ಅಂತ್ರಿ. ಈಗ ಹೋಲ್ಸೇಲ್ ಅಂಗಡಿಗೆ ಹೋಗ್ಬೇಕ್ರಿ ನಾವು ಕ್ರೀಮ್ ಬನ್ ತೊಗೊಂಡು. ಏ ಅಮ್ಮ ತಾಜ್ಮಹಲ್ ಹತ್ರ ಹೋಗಿ ಬರಂತಡಿವಾ ಅಂತ ಅನ್ನಕತ್ತಾರ್ರಿ. ಅಮ್ಮಂದೇನೋ ಕೆಲಸ ಐತಂತ್ರಿ, ಹೋಗಿ ಕರ್ಕೊಂಡು ಹೋಗಿ ಬರ್ತೀನಿ ರೀ ಮತ್ತೆ ವಾಪಸ್. ಹಂಗೆ ನಾವೆಲ್ಲ ತೊಗೊಂಡ್ವಿ ತೊಗೊಂಬರ್ಬರ್ತಾನೆ ಆಟೋ ತೊಗೊಂಬರ್ವಾ ಅಂತ ಹೇಳಿದ್ರೆ ಮತ್ತೆ ಆಟೋ ತೊಗೊಂಬಂದಿರಿ. ಹೋಗೋಣ ಬಾ ಅಂದ್ರೆ ಹ್ಞೂ ರೀ ಅಂತಂದ್ರೆ ಬರ್ರಿ ಮಾ, ಆಟೋ ಬಂತ್ರಿ.
ನಾಲಿಗೆ ನಾಲಿಗೆ
ಹ್ಞೂ, ಇಲ್ಲಿ ನೋಡ್ರಿ ತಾಜ್ನಗರ್ ಬಂದೆ ನಾನು. ಜಂಪರ್ ಹಾಕ್ಯಾರ ನೋಡ್ರಿ ಎಂಬ್ರಾಯ್ಡಿಗೆ ರೀ. ಯಾರ್ದ್ರಿ ಇದಪ್ಪ? ಯಾರ್ದಿದು? ಮನೆನಾರ್ದನ? ಅಲ್ಲ ಅಲ್ಲನ್ರಿ, ಕಸ್ಟಮರ್ದಾನ. ಹಾಂ ಹ್ಞೂ, ನಮ್ಮ ಅಪ್ಪ ಊಟ ಮಾಡಕ್ ಕುಂತಿದ್ರು, ಬಿಡವಲ್ರಿ ಅವ್ರು ಒಂದು ಸ್ವಲ್ಪ.
ಅಲ್ಲಿ ಮೆತ್ತಗೈತೆ ನೋಡ್ರಿ ಅನ್ನ. ಏ ಸ್ವಲ್ಪ ಹಾಕು.
ಯಾಕ್ರಿ?
ಅಲ್ಲ, ಸ್ವಲ್ಪ ಆಮೇಲೆ ಮತ್ತೆ ಹಾಕೋದು. ಬದ್ನಿಕಾಯಿ ಪಲ್ಯ ಐತೆ.
ಬದ್ನಿಕಾಯಿ ಚಟ್ಟ ಐತೇನ್ರಿ? ಹಾಂ ಹಾಂ ಹಾಂ, ಬದ್ನಿಕಾಯಿ ಚಟ್ಟ ಐತಂತ್ರಿ ಇಲ್ಲಿ.
ಐತ್ ನೋಡಿ ಅದ್ರದ.
ಓಹೋ,
ಕೆಲಸ
ಬರೋದ್ರೊಳಗ ಊಟಕ್ಕೆ ಕುಂತಿದ್ರಿ ಅವ್ರು, ಬಿಡವಲ್ರಿ.
ಪಿಕ್ಚರ್ ಹಚ್ಕೊಂಡ್ ಕುಂತಾಳ್ರಿ.
ಆರಾಮಾಗಿ ಬಂದ್ರಪ್ಪ? ನಾವು ಇಲ್ಲೇ ಎಂಜಾಯ್ ಮಾಡಿದ್ ನಿಮ್ಮ ವಿಡಿಯೋ ನೋಡಿ ನೋಡಿ ಫುಲ್ ಖುಷಿ ನಾವು.
ಹೌದಾ?
ಇನ್ನೇನು ಮಕ್ಕಳ ಚೇಂಜ್ ಆಗಿದ್ದವ. ಹ್ಞೂ, ಎಷ್ಟು ಸಪ್ಪಗಾಗ್ಬಿಟ್ಟದ ಮಕ ಅಂತ ಹೇಳಿದ್ರ.
ಬಿಸಿಲು ಭಾಳ ಬೇರೆ, ಬಿಸಿಲು ಜಗ್ಗ.
ಹೌದ್ರಿ ಅಪ್ಪ, ಜಗ್ಗ ಬಿಸಿಲಲ್ಲ.
ಹಾ, ಭಾಳ ಬಿಸಿಲು.
ಹ್ಞೂ ಹೌದ್ರಿಪ್ಪ.
ಎಷ್ಟರ ಮಾಡಿದ್ರು ನಮ್ಮ ಊರಾಗ.
ಆಗಲ್ಲ ಬಂದ್ರಲ್ಲ ಮತ್ತೆ ಅದಷ್ಟು ಟೂರ್ ಅಂತ ಎದಕ್ಕೆ ಅಂದಿರ್ತಾರೆ, ಅದಕ್ಕೆ ಅಂದಿರ್ತಾರೆ ಟೂರ್ ಅಂತೇಳಿ ಅಂದಪ್ಪ. ಹೋಗೋಣಂತಪ್ಪ ಮತ್ತೆ.
ಹೋಗನ್ ತಗೋರಿ.
ಹಾಂ ರೀ, ಹಾಂ ಖುಷಿ ಆಯ್ತು ನಮಗೂ ನೋಡಿ. ನಾವೇ ಹೋಗಿವನಲ್ಲ, ನಂಗೆ ಅಷ್ಟು ಖುಷಿ ನನಗಂತ ಫುಲ್ ಹ್ಯಾಪಿ.
ಹೇ
ಉಂಡ್ರಿ ನೀವು ಮತ್ತೆ ರೀ?
ಉಂಡಿವ, ಊಟ ಮಾಡ್ರಿ
ಊಟ ಮಾಡಿದ್ರಿ ನೀವು? ಹ್ಞೂ ನಮ್ಮ ಅಪ್ಪರ ಮನ್ಯಾಗ ಊಟ ಮಾಡಿದ್ರಲ್ಲ, ಊಟಕ್ಕೆ ಕುಂತಿದ್ರ ಅಂತ ಹೇಳಂದು ಅಮ್ಮ ಕುಂತಾರಿ ಪಲ್ಯ ಏನೋ ಮಾತಾಡೋದೈತಂತ ಅವ್ರದ್ದು. ಹಂಗಾಗಿ ಬಂದ್ರ ಅವ್ರ ಅಮ್ಮ ತಾಜ್ ಹೋಗಂಬರ್ರಿ ಅಂತ ಅಂದು ಮತ್ತು ನಮ್ಮ ಅಪ್ಪರು ಏನು ಮಾಡಕತ್ತಾರ ಅಂತ ಅಂದು ಇಲ್ಲಿ ಬಂದೆ ರೀ. ಇವ್ರು ನಾವು ಬಂದೀವಿ ಅನ್ನೋದ್ರಾಗಂದ್ರೆ ಚಾ ಕಿಟ್ಟಾರಿ.
ತಡ್ರಪ್ಪ ಚಾಕಿಟ್ಟೆ.
ಹಾಂ ಚಾ ಕಿಟ್ಟಾರಿ. ಒಂದು ಸ್ವಲ್ಪ ಇವ್ರ ಮನೆ ಚಾ ಕುಡಿಯನ್ರಿ, ಅವ್ರ ಮನ್ಯಾಗ ಊಟ ಇವ್ರ ಮನೆ ಚಾ. ಸ್ವಲ್ಪ ಚಾ ಚಾ ಪುಡಿ ಸ್ವಲ್ಪ ಜಾಸ್ತಿ ಹಾಕಿರಿಲ್ರಿ.
ಬೇಷ್ ಬಿಡು ನಿಮ್ದ. ಹಾಂ, ನಿಮ್ದ ಬೇಷ್ ಬಿಡ.
ಹಾಂ ಮತ್ತೆ ರೀ ನಿದ್ದೆ ಎಲ್ಲಾರ ಚಾ ಕುಡ್ಕೊಂಡು ಹೊಂಟ್ಬಿಡ್ರಿ ನಾವು ಅತ್ತಿ ಸಸಿರಿ.
ಎಲ್ಲರ ಊಟ, ಎಲ್ಲರ ಚಾ. ಬೇಷ್ ಬಿಡ, ನಿಮ್ದ ಗ್ರೇಟ್ ಬಿಡ.
ಮತ್ತೇನು ಮಾಡ್ತೀರಿ? ಅಮ್ಮಗೆ ನಾನು ಜೋಡು, ನನಗೆ ಅಮ್ಮ ಜೋಡು ಅಂತ ರಿಕ್ಷಾ ತೊಗೊಂಡು ಹೊಂಟ್ಬಿಡ್ತೀವಿ ನಾವು.
ಬೇಷ್ ಅದ್ ಬಿಡು. ರಿಕ್ಷಾನು ಆಟೋ ಐತಿ, ಫೋನ್ ಮಾಡೋ ಮಟ್ಟ ಅದು ಬಂದು ಬಿಡ್ತೈತಿ.
ಹ್ಞೂ ಇಲ್ಲ ಅವ್ರು ಇದ್ದಿದ್ದಿಲ್ಲ ಇವತ್ತು ಅಣ್ಣಾರು, ಹಾಗಾಗಿ ಬೇರೆದವ್ರು ತೊಗೊಂಬಂದಿದ್ದೀನ್ರಿ.
ಹಾಂ, ಅಯ್ಯೋ, ಇವ್ರು ಕಾಳಿನ ಕೊಟ್ಟೆ ಇಲ್ಲ ನೋಡ್ರಿ.
ಕೊಡು ಹೋಗ್ರಿ, ತಾಟ ಇಡು ಹೋಗ್ರಿ ಇಲ್ಲಿ. ಯಾರ ಇದು ಅನ್ರಿ, ಅದು ಬಂದಿದ್ದು ಊಟ ಅನ್ರಿ, ಯಾರ ಕೊಡ್ತಾರೆ ನೋಡ್ರಿಪ್ಪ.
ಹ್ಞೂ ಜಿ ಯಾ ಭಿ ಹೈ देखो ಜಿ.
ನಮ್ಮ ಸಿಮ್ಮೂರಿ ಸಣ್ಣ ಹುಡುಗತೆ ಬಂದು ಹಚ್ಕೊಂತಾಳ್ರಿ ಈಕಿ. ಗಿಡ್ಡಮ್ಮರಿ, ಗಿಡ್ಡಮ್ಮ ಸ್ಕೂಲ್ ಚಲೋ ಆತ. ನಾಳೆಂತ ಹೋಗ್ಬೇಕನ ಏನು? ಹೋಗಿ ಬಂದೆ ನಿನ್ನೆ?
ಇಲ್ಲ, ಹೋಗಿ ಬಂದೇನೆ.
ಹೋಗಿ ಬಂದಿಯನ? ನಾಳೆ ಹೋಗ್ಬೇಕನೆ ಮತ್ತೆ ನಾಳೆಂತ ಶಾಲೆ ಶುರು ಆದಲ್ರಿ. ಇನ್ನ ಏನು ಸಿಗೋದು ಅಪರೂಪ ರೀ ಇನ್ನು ಇವ್ರು. ಇನ್ನು ಸಾಯಂಕಾಲ ಒಮ್ಮಕ್ಲೆ. ಹ್ಞೂ ಏನು ಜರ ಆರಾಮ್ ಹೋಗಿ ಬಂದ್ರೆ ಟ್ರಿಪ್ಪಿಗೆ?
ಆರಾಮಾಗತ್ ಚಾಚಿ.
ನಗ್ತಿ ಅಲ್ಲೇ ಆರಾಮ್ ಹೋಗಿ ಬಂದಿನ ಅಂದ್ರ.
ಏ ಇಲ್ಲ, ನೀನ್ ನೋಡ್
ಹಾಂ ಮತ್ತೆ
ಮತ್ತೆ ಆರಾಮಾಗಿ ಬಂದು ಖುಷಿ ಆಗೈತಿ ನಗಾಕತ್ತಾಳ.
ನಗು. ಹ್ಞೂ, ಫುಲ್ ಖುಷಿ ಆಗೈತಿ.
ಹೌದನು?
ಹ್ಮ್.
ಆದ್ರೆ ಬಿಸಿಲ ಒಂದು ಸ್ವಲ್ಪ ಬೇಜಾರು ಮಾಡಿದ್ದ, ಹೌದಿಲ್ಲ?
ಬಾಳ ಬಿಸಿಲಿತ್ತು ಚಾಚಿ, ಬಾಳ ಅಗದಿ ಹುಡುಗರೆಲ್ಲ ಬಾಳ ಆರಾಮಾಗ್ಬಿಟ್ಟು.
ಹ್ಞೂ ನರಮ ಆದ್ವಲ್ಲಮ್ಮ. ಹ್ಞೂ ಮತ್ತು
ಏನಾದ ಟೈಮ್ ಅಲ್ಲ, ಈಗ ನಾವ್ ಅಲ್ಲಿ ಬಿಟ್ ಬಿಟ್ ಬಂದಿದ್ದೆ ಈಗ ದುನಿಯಾ ಮಳಿ ಬರತಲ್ಲಿ.
ಮಳಿ ಅಲ್ಲೇ ಬಿಸಿ.
ಈಗ ಯಾವಾಗ ನೋಡಿದ್ರು ಫುಲ್ ಜಳ, ಎಂತ ಜಳ ಅಂದ್ರಪ್ಪ, ಯಾಕಾರ ಹೋಗಿ ಅನಸ್ಬಿಟ್ಟು.
ಹಾಂ ನಿಮ್ಮ ಮುಖಗಳು ನೋಡಿದ್ರೆ ಗೊತ್ತಾಗತ್ತಿದ್ವು ನಮ್ಗೆ ಅಲ್ಲಿ ಹೆಂಗೈತಿ ಪರಿಸ್ಥಿತಿ ಅನ್ನೋಂಥದ್ದು.
ಬಾಳ ಜಳ ಐತಿ ಚಾಚಿ,
ಹ್ಞೂ ಮತ್ತು ಊಟ ಇಲ್ಲಿ ಊಟಕ್ಕೂ ಅಲ್ಲಿ ಊಟಕ್ಕೂ ಹೊಂದಂಗಿಲ್ಲ, ಫರಕ್ ಆಕೈತಿ, ಹೌದಿಲ್ಲ?
ಬಾಳ್ ಫರಕ್ ಐತಿ. ಹ್ಮ್ ಅದ್ರಾಗ ನಾವು ಬಾಳ್ ಹೊರಗಿಂದ ಏನು ನೀರ್ ಕುಡಿಯಕೂಡ್ದ ಹೊಟ್ಟಿನ ತುಂಬಿಡ್ತೈತಿ ಚಚಿ, ಏನು ತಿಂದಿಲ್ಲ ನಾವ್ ಅಂತದ್ ಇಂತದ್.
ಹ್ಞೂ ಹೌದವ್ವ ಇವ ಹೊಟ್ಟೆ ತುಂಬ ಊಟ ಒಂದು ಅದು ಅಂತಿದ್ರು ಅದ.
ಹಾ, ಅದ ಅಜ್ಮೀರ್ದಾಗ ಏನ್ ನಾವ್ ಅಡ್ಗಿ ಮಾಡ್ಕೊಂಡ್ ಬಂದ್ವಲ್ಲ, ಸ್ವಲ್ಪ ಇದ್ ಅನಸ್ತ.
ಹೌದು ಹೌದು.
ವಾಪಸ್ ಎಲ್ಲೂನು ಊಟ ಸರಿ ಅನಸ್ಲಿಲ್ಲ ನಮಗ ಅಷ್ಟೊಂದು.
ಹ್ಞೂ ಹ್ಞೂ ಹಾಂ ಹಾಂ
ದಿಲ್ಲಿ ಒಳಗ ಒಂದ್ ಸ್ವಲ್ಪ ಟೇಸ್ಟಿ ಇತ್ತ. ಹ್ಮ್ ಮುಂಬೈದಾಗಂತೂ ಫುಲ್ ಮಳಿ.
ಹ್ಞೂ
ಆದ್ರೂನು ಮುಂಬೈದಾಗ ನೋಡಿದ್ವಿ ಹಾಜಿಲಿ ದರ್ಗಾ ಒಂದ ನೋಡಿಲ್ಲ.
ನೋಡಿಲ್ಲನ?
ಇಲ್ಲ, ಹಾಜಿಲಿ ದರ್ಗಾ ಫುಲ್ ಸಮುದ್ರದ ನಡಕ್ ಐತಲ್ ಚಚಿ ಅದ.
ಹೌದು ಹೌದಮ್ಮ ಹೌದು.
ಅದಕ್ಕ ಅದೇನಾತ ಫುಲ್ ತುಂಬಿ ಫುಲ್ ಇದಾಗಿತ್ತ, ಬ್ಯಾಡ ಅಂದ್ರ ಅವ್ರು.
ಹ್ಞೂ ಹೌದನ? ಮತ್ತೆ ಹೋಲ್ ಹುಡುಗರು ಕರ್ಕೊಂಡು ಹೋಗೋದು.
ಹ್ಮ್ ಹೈ ಅಲರ್ಟ್ ಇತ್ತು, ರೆಡ್ ಅಲರ್ಟ್ ಇತ್ತು ನಾವ್ ಹೋದಾಗ.
ಹೌದನ?
ಹ್ಮ್ ಎಲ್ಲೂನು ಹಾ
ಅಯ್ಯಯ್ಯ ಅಲ್ಲಿ ಮಳೆ ಹತ್ತಂದ್ರೆ ಹಂಗಮ್ಮ ಅಲ್ಲಿ ಇಲ್ಲ ತಮ್ಮ ಬಿಸಿಲಿದ್ರ ಹಂಗ, ಮಳೆ ಹತ್ತ ಹಿಂಗ್ರಿ ಆ ಕಡೆ.
ರೆಡ್ ಅಲರ್ಟ್ ಇತ್ತು ಎಲ್ಲೂನು, ಯಾವ ಕಡೆನೂ ನಮಗ್ ಪೂರ್ತಿ ಸಮುದ್ರನ ಐತಿ, ಎಲ್ಲೂ ಹೋಗಿಸ್ಕೊಡ್ಲಿಲ್ಲ ಅವ್ರು.
ಹ್ಞೂ ಹ್ಞೂ ಹೋಗ್ಲಿ ಬಿಡುವ, ಇರ್ಲಿ, ಆರಾಮ್ ಹೋಗ್ಬಂದ್ರೆ ನಾವು ಖುಷಿ ಪಟ್ಟಿವಿ ಇಲ್ಲಿ ಕುತ್ಕೊಂಡು.
ಇಲ್ಲೇ ನಿಂತ್ ನಿಂತ್ ಫೋಟೋ ತಗಸ್ಕೊಂಡ್ ಬಂದ್ವಿ. ಇನ್ನೊಂದ್ಸಲ ನೆಕ್ಸ್ಟ್ ಇಷ್ಟೂರ್ ಫ್ಯಾಮಿಲಿ ಸೇರಿ ಹೋಗೋಣ.
ಹೋಗನ್ರಿ ಅಂತ ಹೋಗನ್ರಿ ಅಂತ ಯಾರು ಬೇಡ ಅಂತಾರ, ಹೋಗನ್ರಿ.
ಹ್ಮ್ ಈ ಸಲ ನಮ್ದು ಎಲ್ಲಾರ್ದು ಮನ್ನತಿತ್ತ
ಅಮ್ಮಂದು ಜಲ್ದಿ ಜಲ್ದಿ ಕೈ ಗುಡ್ಲಿ ಎಲ್ಲ ಹರಿಕಿತ್ತ ಅವ್ರದ್ದು ಅರ್ಧ ಮುಗೀತು ಅಂತ ಹೇಳಿದ್ರ ಪಟ್ಟನ ಹೊಂಟು ಬಿಡೋದು.
ಎಲ್ಲ. ಹ್ಮ್
ಅದ್ರ ಸಂಬಂಧ ನಾನು ಬಿಟ್ನಲ್ಲಮ್ಮ.
ಹೌದ್ರಿ.
ಹ್ಞೂ, ಇಲ್ಲ ತಂದ್ರೆ ನಾನು ಬರೋಕೇನೆ ಇದ್ದೆ.
ಹ್ಮ್ ಇರ್ಲಿ ತಗೋ, ಮತ್ತೆ ನೆಕ್ಸ್ಟ್ ಇಯರ್ ಹೋಗೋಣ್ರಿ.
ಇರಲಿ, ಓಕೆ ಓಕೆ. ನಮ್ಮದು ಟೈಮ್ ಆತ್ರಿ ಇಲ್ಲಿ. ಅಮ್ಮ ನಮ್ಮ ಅಪ್ಪಾರ ಜೋಡಿ ಮಾತಾಡಿ ಬರೋದ್ರೊಳಗೆ ಅಂತಂದ್ರೆ ಚಹಾ ಕುಡಿಯೋ ಮಟ ಅಂದ್ರೆ ಮತ್ತೆ ಹೋಗೋಣ ಹೋಗೋಣ ಅಮ್ಮ. ಅಮ್ಮ ಒಂದು ಐದು ನಿಮಿಷ ಕುಂದ್ರಂಗನ ಇಲ್ಲ ಏನಿಲ್ಲ ರೀ.
ಟೈಮ್ ಆಗೈತ್ರಿ ಅಂಗಡಿ ಹಚ್ಚಕ್ ಹೋಗೋದು.
ಹ್ಞೂ, ಹೋಗಂಬರ್ರಿ ಹೋಗಂಬರ್ರಿ ಹೋಗೋಣ ನಡ್ರಿ.
ಅದಕ್ಕೆ
ಬರ್ತೇನೆ ಸುಲ್ತಾನ್ ನೀನ? ಆಟೋ ಆಯ್ತು ಬಾ ಹೋಗೋಣ.
ಆಮ್ಯಾಗ.
ಆಮೇಲೆ ಬರ್ತೀಯಾ? ಬಾ ಬಾ. ನೀ ಬರ್ತೀಯನ ಮುನ್ನ?
ಥೈಲಿ ಬಾಬು, ಥೈಲಿ ಲಾವು.
ಬಂದಿರಿ ನಾವೀಗ. ಮೀನೆಲ್ಲ ತೆಗೆದಿಟ್ಟಾರ ಇವ್ರು ಆಟೋದವ್ರು, ಎಲ್ಲ ನಿಂದಿರ್ಸ್ಕೊಂಡಿರಿ. ಈಗ ನೀವು ಯಾಕೆ ಹೇಳಿದ್ರಮ್ಮ? ಈಗ ಅಂಗಡಿಗೆ ಹೋಗಿ ಬಂದಾರಿ, ಭಾಳ ಇದ್ರಿ. ಹಾರಿಪ ನಾನು ಕೂಡ ಅರ್ಬಿ ತೊಳೆದ್ರಿ. ಹರ್ಷಿಯ ಬಾಂಡೆ ತೊಗೊಂಬಂದಿಟ್ಟ. ಮತ್ತೆ ಕ್ಯಾರಿಪ ಚಾ ಕೆಟ್ಲ್ರಿ ಅವ್ರ ದಾದಿಗೆ ಹೋಗಿ ಕೊಟ್ಟು ಬರ್ತೇನೆ ರೀ ನಾನು. ಟೈಮ್ ನಾಲ್ಕು ಏಳು ಗಂಟೆ ಆಗಿ ಹೋತ್ರಿ. ಇವತ್ತು ಸಂಡೇ ಒಂದು ಅದು ಒಂದು ಸ್ವಲ್ಪ ಜಲ್ದಿ ಹೋಗಿದ್ರೆ ನಾನು ಮೀನು ಪಾನ್ ಕೊಡೋಕೆ ನಿಂದಿರ್ತಿದ್ದೆ. ಬಾಂಗ್ಡಾ ಇದ್ರೆ ಅಷ್ಟೇ ಸ್ವಚ್ಛ ಮಾಡಕ್ಕೆ ಬರ್ತಾರೆ ಅವು. ಇವು ದೊಡ್ಡ ಮೀನಾದ್ರೆ ಅಮ್ಮನ ಅಮ್ಮಗೊಬ್ಬರಿಗೆ ತೊಗೊಂಬಂದೇವ.
ಹ್ಞೂ
ಶಾಲ್ ಹೋದಾರ ನಮ್ಮ ಹೋದಾರ ಕೊಡು.
ಒಯ್ದಾರ, ಎಲ್ಲ ಒಯ್ದಾರ.
ಅಂಗಡಿಗೆ ಹೋಗಿ ಬಂದೆ ನಾನು. ಇದು ಅಮ್ಮ ಮೀನು ಕೊಟ್ರಿ ಮತ್ತೆ ರೀ. ಈ ಮೀನನ್ನ ಬೆಳಗ್ಗೆ ತೆಗಿ ಅಂತ ಹೇಳಿದ್ರಂತ್ರಿ ಅರಿಪಾಗ್ರಿ. ಅದು ಕೆಳಗೆ ಹೋಗಿತ್ತಂತ್ರಿ ಮೀನನ್ನ. ಇದು ಇದು ಎರಡು ಮೀನ ಬಂದ್ವಂತ್ರಿ ಇವು ಮೀನ್ದೊಳಗೆ. ಹಾಗಾಗಿ ಇವು ಚಲೋ ಮೀನು ಇವು ಅಂದು ಈಗ ಕೊಟ್ಟು ಕಳ್ಸ್ಯಾರ ಮತ್ತೆ. ಇದನ್ನ ಈಗ ಮತ್ತೆ ಸಾರು ಫ್ರೈ ಮಾಡ್ಬೇಕ್ರಿ ಈಗ. ಇದು ಸಾರಿನ ಬೆಳಗಿನ ಸಾರು ರೀ. ಬಾಳೆ ಮೀನ ಡೋಕೆನ ಅಂತಾರಲ್ಲ ಅದು. ಅದು ಮಧ್ಯಾಹ್ನ ಮಾಡಿದ್ ನೋಡಿ ಸುಲ್ತಾನ್.
ಹ್ಞೂ.
ಹಾಂ, ನೀ ಬಂದೇ ಇಲ್ಲ ಇವತ್ತು ಮಧ್ಯಾಹ್ನ?
ಏ ಮಾಮಿ, ಅದು ಸ್ವಲ್ಪ ಕೆಲಸ ಇತ್ತು.
ಹ್ಞೂ, ಚಲೋ ಆತು ಬಿಡಪ್ಪ. ತಿನ್ನು ತಿನ್ನು, ಹಾಕೋ ಇನ್ನೊಂದು ಹಾಕೋ.
ಹೇ, ಆಮ್ಯಾಗ ಹಾಕೊಂತೆ.
ಹಾಂ, ಸಾಕು ಒಂದ. ಆಮೇಲೆ ಹಾಕೊಂತೇನ?
ಸ್ವಲ್ಪ ರೈಸ್ ಹಾಕೊಂಡೆ.
ಹಾಂ ಹಾಂ ಐತೆ,
ರೈಸ್ ಐತಿಲ್ಲ ಮಾಮಿ? ಹ್ಞೂ ಹ್ಞೂ ಹ್ಞೂ
ಅದ್ರಾಗ ಐತೆ ನೋಡಲ್ಲಿ. ಮೀನು ಸಾರಿಲ್ಲ ಮತ್ತೆ.
ಹ್ಞೂ.
ಹ್ಞೂ ಹ್ಞೂ ಬೇಳೆ ಸಾರು ಐತೆ ನಾವು.
ಆ ಯಾವ್ದಾರ ಇರಲಿ ಸಾರು.
ಹ್ಞೂ,
ಕರೆದೆ ಮಮ್ಮಿ ಮೀನಾ?
ಕರೆದ್ನಿಮ್ಮ. ಇವು ಬೆಳಿಗ್ಗೆ ಕರೆದಿದ್ವಿ ಮೀನು.
ಇವ?
ಹಾಂ, ರವ್ ಮೀನವು ಇವು. ಒಂಥರ ಮೀನ ಕೊಟ್ರಲ್ಲಮ್ಮ ಇವು.
ಹ್ಞೂ
ಒಂದು ಸ್ವಲ್ಪ ಎಣ್ಣೆಣ್ಣೆ ಅದಾವ ಇವು.
ಅವ ಹ್ಞೂ
ಸುಡಿ ಮೀನು ಅಂತಾರಲ್ಲ ಆ ಥರ ಅದಾವ ಇವು. ಒಂದು ಅಮ್ಮಾಗೇನ ತಿನ್ಬೇಕು ಒಟ್ಟು, ಆ ಮೀನ ನೋಡಿದ್ಮೇಲೆ ತಿನ್ಬೇಕು ಅವ್ರಿಗೆ ಅಂದ್ರೆ ಸಮಾಧಾನ ಆಕೈತೆ. ಅದು ಹೆಂಗಾರ ಯಾಕಿರ್ಲಿ, ಅದು ಚಲೋ ಇಲ್ಲ ಅಂದ್ರೆ ಅದು ಬಿಟ್ಬಿಡ್ತಾರೆ ಮತ್ತೆ ಹಮೇಶನ.
ಹ್ಞೂ ಹ್ಞೂ
ಅದು ಚಲೋ ಐತೆ ಅಂದ್ರೆ ಮತ್ತೆ ಬಂದು ಅಂದ್ರೆ ಕಂಟಿನ್ಯೂ ಮಾಡ್ತಾರ ಅವ್ರು. ಅದು ಬೆಳಗ್ಗೆ ನೀ ತೆಗೆದು ಬಿಟ್ಟಿದ್ದೆ ಅಂದ್ರೆ ಚಿಂತೆ ಬಿಟ್ಬಿಡುತ್ತೆ ಇನ್ನೊಂದು ಅವಾಗನ.
ಹೌದು, ಸಿಗ್ಲಿಲ್ಲ, ಅದು ಕೆಳಗಿತ್ತು ಫುಲ್.
ಅವ್ರು ತಿನ್ಬೇಕಂತ ಅನ್ಕಂದ್ರಲ್ಲ ಆ ಮೀನನ, ಅದನ್ನ ಅವ್ರು ತಿನ್ನೋ ಮಟ್ಟ ಅವ್ರ ಸಂಬಂಧ ಇಲ್ಲ. ಆದ್ರೂ ಮಾಡಿ ಅವ್ರು ತಿಂತಾರೋ ಇಲ್ಲ ಡೌಟ್ ನನಗೆ ಈ ಮೀನ ಅವರು.
ಹ್ಞೂ
ಹ್ಞೂ, ಇದನ್ನ
ತಿನ್ಲಿಲ್ಲ ಅಂದ್ರೆ ಸುಲ್ತಾನವ್ರು ಒಯ್ತಾರ ಬಿಡು.
ನೀವಲ್ರೇ?
ನಾವು ಅಲ್ವಾ ಎಣ್ಣೆ ಇತ್ತಂದ್ರೆ
ಏ ಇಲ್ಲ, ಎಷ್ಟೆಷ್ಟೈತೆ ಹಿಂಗತೆ ಹಿಂಗೈತೆ.
ಆತತೆ. ನಮ್ದು ಬಾಂಗಡ ಒಂದು ಸಾಯಿದ್ರ ಸಾಕು ನಮಗೆ.
ಹಾಂ, ಇದು ರವೆ ಮೀನು ಚಲೋ ಹಾಕೋಮೇವು.
ಹ್ಞೂ ಎಣ್ಣೆಯಾಗೆಲ್ಲ ಹೌದು.
ಇದು ಒಂದು ಸ್ವಲ್ಪ ಎಣ್ಣೆ ಐತೆ ಆಗಿಲ್ಲ ನೋಡು. ಹಾಂ, ಇದು ಚಲೋ ಆಗೈತಿ ಫ್ರೈ. ಅದಕ್ಕೆ ಹೇಳಿದೆ ಅದು ಯಾವ್ದೋ ಮೀನು ಅಂದ್ರಮ್ಮ ಅವರು, ಯಾವುದೋ ಮೀನು ಅಂದ್ರೆ ಒಬ್ಬ ಮೇಲೆ ಕೇಳಂತರಿ.
ಹ್ಞೂ
ಅಂಗಡಿ ಹೋಗಿ ಬರಲ್ಲ ನಾನು ಒಂಬತ್ತು ಗಂಟೆ ಆತು. ಸುಲ್ತಾನ್ ಹೋದ್ ಈಗ ಹೋದ್ ನಾನು ನಾನು ಹೋಗ್ಕಿಂತವ್ರು.
ಹೌದಾ?
ಹ್ಞೂ ಇಲ್ಲಿ ನಮ್ಮ ಅರ್ಶಿಯ ನಾಳೆ ಸ್ಕೂಲಿಗೆ ಹೋಗ್ಬೇಕಲ್ಲೆಲ್ಲ ರೆಡಿ ಮಾಡ್ಕೊಳಕತ್ಲ ರೀ. ಪಾಡಿ ಚೀಲ ಚೆನ್ನಾಗೈತೆ ನೋಡ್ಬೋದು.
ಹಾಂ,
ಹ್ಞೂ ಮಸ್ತ್ ಐತಿ. ಛತ್ರಿಯಲ್ಲಿ ಇಟ್ಟಿ ಬ್ಯಾಗ್ ಒಳಗೆ ಐತನ, ಇಟ್ಕೊಂಡ ಹೋಗ್ಬಿಡೋದನ್ನ.
ಬ್ಯಾಗ್ ಒಳಗೈತಿ. ಹಾಂ,
ಅದು ಇದು ಬಂದಿರತ್ತಲ್ಲ ಚೀಲಕ್ಕೆ, ಪಾಡಿ ಚೀಲಕ್ಕೆ ಹಾಕತ್ತ ಅದು ಬಂದಿಲ್ಲನ?
ಏನು
ರೇನ್ಕೋಟ್ ಗತೆ, ರೇನ್ಕೋಟ್ ಏನು ರೇನ್ಕೋಟ್ ಅಂತಲ್ಲ, ಪಾಡಿ ಚೀಲಕ್ಕೆ ಹಾಕೋದನ್ನ
ಬಂದಿಲ್ಲ. ಇನ್ನೊಂದು ಆರ್ಡ್ರ್ ಮಾಡಿದ್ನಲ್ಲ, ಆ ಬ್ಯಾಗ್ ಒಳಗಿಂದ ಐತಿ.
ಐತೆನ? ಅದನ್ನು ತೊಗೊಂಡೋಗು, ತೊಯ್ಯಂಗಿಲ್ಲ ಅಂದ್ರೆ ಅದು ಅದಿಲ್ಲ. ಮಳೆ ಬರಾಕತ್ತಂದ್ರೆ ಶಾಲೆ ಒಳಗೆ ಅದಕ್ಕೆ ಹಾಕ್ಕೊಂಡು ನೀನು ಛತ್ರಿ ಏರ್ಸ್ಕೊಂಡ್ ಬರೋದಿಂತಿ. ಇದು ಬ್ಯಾಗ್ ತಗೊಳ್ಬೇಕಲ್ಲ ಟ್ರೆಜರಿ ಒಳಗೆ
ನೋಡ್ತೇನಂತ ತೆಗದ್ಲು.
ಅಪ್ಪನ. ಹ್ಞೂ ಚಂದ ಐತ್ರಿ ಇದು ಬ್ಯಾಗ್. ನಾವು ಅಂಗಡಿ ಬಂದಿರಿ, ಅಂಗಡಿ ಬಂದು ಸಾಮಾನೆಲ್ಲ ಒಯ್ಕತ್ ನಸ್ರಿನ.
ನೀ ಹಾಂ ಜಿ.
ಹಾಯ್ ಹಾಯ್, ಹಾಂ ನಮಸ್ಕಾರ ರೀ.
ಹಾಯ್ ರೀ, ಹೆಲೋ ರೀ, ನಮಸ್ತೆ ರೀ.
ಹೋಗಿ ಬಂದ್ರಮ್ಮ?
ಹೋಗಿ ಬಂದ್ವಿ. ಏ ಬರ್ಬೇಕಾಗಿತ್ತು ಬಿಡ ಚಾಚಿ, ನಿಮ್ಗೆ ಭಾಳ ಮಿಸ್ ಮಾಡ್ಕೊಂಡ್ವಿ ಅಲ್ಲಿ.
ಹ್ಞೂ ದಾರಿ ಸಂಬಂಧ ಮಿಸ್ ಮಾಡ್ಕೊಂಡಲ್ಮ ನಾವು ಅದ್ರನ್ನ.
ದಾದಿಗೆ ಹೋಗೋಣ ಅಂತ ತಗೋ, ನೆಕ್ಸ್ಟ್ ಎಲ್ಲಾರು ಸೇರಿ ಹೋಗೋಣ ಅಂತ.
ಹಾಂ ಹೋಗನ್ರಿ ಹೋಗನ್ರಿ.
ಹೌದಿಲ್ಲ?
ಅಮ್ಮಂದು ಮನ್ನತ್ತೆಲ್ಲ ಪೂರ ಆಗ್ಲೆ,
ಹ್ಞೂ, ಎಲ್ಲಾರು ಮನ್ನತ್ ಪೂರ ಆಗ್ಲಿ ಅಲ್ಲ.
ಅದನ್ನ ಬೇಡ್ಕೊಳಕತ್ತೀವಲ್ಲ ಅವ್ರದ್ದು, ಜಲ್ದಿ ನಮ್ಮ ಮನ್ನತ್ ಪೂರ ಆಗ್ಲಿಪ್ಪ ಅಂತೇಳಂದು.
ಅದಕ್ಕೆ ಎಲ್ಲಾರು ಸೇರಿ ಹೋಗಿ ಬರೋಣ.
ಹಾಂ ಹೋಗಿ ಬರನ್ರಿ.
ಮಸ್ತ್ ಆಯ್ತು ರೀ ಎಂಜಾಯ್ಮೆಂಟ್.
ಏಯ್ ನೋಡಿದ್ವಿ ನಾವು, ನಾವು ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ ಇಲ್ಲಿ ಕುತ್ಕೊಂಡು.
ಹೌದಲ್ಲ? ಹಾಂ ಹಾಂ, ಇಲ್ಲ, ಎಲ್ಲ ಮಸ್ತ್ ಆತ.
ಹಾಂ ನಮಗೆ ಇಲ್ಲದ ಖುಷಿಮ್ಮ. ಹ್ಞೂ
ಎಲ್ಲ ಕಡೆ ಮಳಿನೂ ನೋಡಿದ್ವಿ, ಬಿಸಿಲು ನೋಡಿದ್ವಿ, ಚಳಿನೂ ನೋಡಿದ್ವಿ, ಎಲ್ಲ ಸೂಪರ್ ಆತ.
ಹೌದು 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 ಹೌದು. ಚಲೋ ಆತ್ ಬಿಡ, ಹೋಗಿ ಬಂದ್ರಿಲ್ಲ ಆರಾಮಿಂತ. ಹ್ಞೂ ಖುಷಿ ಆತ್ವ ನಮ್ಗನ್.
ಹೆಂಗೆ ಆರಾಮಿದ್ರ ಚಾಚಿ?
ಆರಾಮದೀವಮ್ಮ.
ನಾನು ಇವತ್ತು ಬಂದೇನಿ.
ಹಾಂ ಹುಡುಗರು?
ಹುಡುಗರು ಮನ್ಯಾಗ ಅದಾರ್ರಿ ಅವರು.
ಹಾಂ
ಹೋಗ್ಬೇಕು ನಾವು ಈಗ. ರಿಬ್ಬನ್ ತೊಗೊಂಬರಕ್ ಬಂದಿದ್ದೆ.
ಹೌದನ? ಹಾಂ ಹಾಂ ಹೌದ್ವಾ.
ಸ್ಕೂಲ ಸ್ಟಾರ್ಟ್ ಆಗೈತಲ್ಲ ಈಗ.
ಹ್ಞೂ ಕೊಟ್ಟಿವ್ರಿ ನಾವು ಅಂಗಡಿಗಿಂತ ಬಂದು ಆಸಿಫ್ ಉಣ್ಣಾಕತ್ತಾನ್ರಿ. ಆಸಿಫಿಗೆ ತತ್ತಿ ಸಾರು. ಅಮ್ಮ ಮೀನು ಚಲೋ ಆಗಿತ್ತನಮ್ಮ ಅದು?
ಚಲೋ ಆಗೈತೆ, ಮಸ್ತ್ ಆಗೈತೆ ಮೀನ.
ಮಸ್ತ್ ಆಗೈತ್ರಿ ಅದು.
ಹ್ಞೂ,
ಹ್ಞೂ ನಾನು ಎಣ್ಣೆ ಎಣ್ಣೆಗೆ ಐತೆನ ಅಂತ ಅನ್ಕೊಂಡಿದ್ನಮ್ಮ ಅದನ್ನ.
ಆಗಂಗಿಲ್ಲ ಇದು.
ಚಲೋ ಮೀನನ್ರಿ ಅದು. ಹ್ಞೂ ಖಾರ ಅದು ಕಡಿಮೆ ಆಗೈತಿಲ್ರಿ ಈ ಸಲ?
ಕಡಿಮೆ ಆಗೈತೆ, ಚಲೋ ಐತಿ,
ಸ್ವಲ್ಪ ಸ್ವಲ್ಪ ಹಾಕಿದ್ರಿ ಮತ್ತು ಮಧ್ಯಾಹ್ನ ಖಾರ ಆಗಿತ್ತಂದ್ರಲ್ರಿ.
ಚಲೋ ಆಗೈತಿ.
ಹ್ಞೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.